ಹಲೋ ಫ್ರೆಂಡ್ಸ್, Veena's Kitchenಗೆ ಸ್ವಾಗತ. ನಾನಿವತ್ತು ಹಳೆ ಕಾಲದ ಸಾಂಪ್ರದಾಯಿಕವಾಗಿ ಮಾಡುವಂಥ ಎಣ್ಣೆ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಮೊದಲು ಒಂದು ಒಲೆ ಮೇಲೆ ಬಾಣಲಿ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೋಣ, ಒಂದು ಚಿಟಿಕೆ ಸೋಡಾ ಪುಡಿ. ಇದು ಚೆನ್ನಾಗಿ ಕಾದ ನಂತರ ಈಗ ಆಫ್ ಮಾಡ್ಕೊಳ್ಳೋಣ ಒಲೆನ. ಇದು ಚೆನ್ನಾಗಿ ಕಾದಿದೆ. ಇದಕ್ಕೆ ಮೂರು ಲೋಟ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ಬರೀ ಅಕ್ಕಿ ಹಿಟ್ಟಿನಿಂದ ಮಾತ್ರ ಮಾಡೋದು, ಬೇರೆ ಏನೂ ಹಾಕೋದಿಲ್ಲ ಇದಕ್ಕೆ. ಮೂರು ಚಮಚ ಪುಡಿ ಉಪ್ಪು, ಒಂದೆರಡು ಸ್ಪೂನ್ ಖಾರದ ಪುಡಿ, ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟನ್ನು. ಒಂದ್ಸತಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಕಲಸೋಣ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ ಹಿಟ್ಟನ್ನು. ಇದನ್ನು ಈ ಥರ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಇಷ್ಟು ಗಟ್ಟಿ ಇರಬೇಕಿದು. ಈ ಹಿಟ್ಟನ್ನು ಜಾಸ್ತಿ ಹೊತ್ತು ನೆನೆ ಹಾಕೋದು ಬೇಡ, ಕಲಸಿದ ತಕ್ಷಣವೇ ಮಾಡ್ಬೋದು. ಕೈಗೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ ಹಿಟ್ಟನ್ನು. ಇಷ್ಟು ಮೀಡಿಯಮ್ ಸೈಜ್ ಉಂಡೆ ಇದ್ದರೆ ಸಾಕಾಗುತ್ತೆ. ನಾವು ಉಂಡೆ ಎಲ್ಲ ಈ ಥರ ಮಾಡಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಬಾಳೆಲೆ ಪೀಸ್ ತೊಗೊಂಡು ಇದ್ರ ಮೇಲೆ ಎಣ್ಣೆ ಹಾಕ್ಕೋಬೇಕು. ಇದು ಎಣ್ಣೆ ಚೆನ್ನಾಗಿ ಹಚ್ಕೊಂಡು ಈ ರೊಟ್ಟಿನ, ಈ ಅಕ್ಕಿ ಹಿಟ್ಟನ್ನು ಈ ಅಂಗ ಈ ಅಂಗೈಯಲ್ಲಿ ತಟ್ಟಬೇಕು. ಬೆರಳಲ್ಲಿ ತಟ್ಟಬಾರ್ದು, ಚೆನ್ನಾಗಿ ಉಬ್ಬೋದಿಲ್ಲ ಇದು. ಈ ಥರ ಅಂಗೈಯಲ್ಲಿ ಅಂಗೈಯ ಸಹಾಯದಿಂದ ತಟ್ಟಬೇಕು ಇದನ್ನು. ತುಂಬ ತೆಳ್ಳಗೂ ತಟ್ಟಬಾರ್ದು ರೊಟ್ಟಿನ, ತುಂಬ ದಟ್ ದಪ್ಪಗೂ ತಟ್ಟಬಾರ್ದು, ಮೀಡಿಯಮ್ ಸೈಜಲ್ಲಿ ತಟ್ಕೋಬೇಕು ಇದನ್ನು. ಎಣ್ಣೆ ಚೆನ್ನಾಗಿ ಕಾದಿದೆ. ಈ ರೊಟ್ಟಿನ ಎಣ್ಣೆಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಈ ರೊಟ್ಟಿ ಉಬ್ಬಿ ಬರ್ತಾ ಇದೆ.
ಇದನ್ನು ಎಣ್ಣೆಲಿ ಕರೆದು ತೆಗೆದಿಟ್ಕೊಂಡಿದ್ದೀನಿ. ಗರಿಗರಿಯಾಗಿ ಉಬ್ಬಿ ಬಂದಿದೆ. ಈ ಎಣ್ಣೆ ರೊಟ್ಟಿನ ಬೆಳಿಗ್ಗೆ ತಿಂಡಿ ಕಾಯಿ ಚಟ್ನಿ ಜೊತೆಗೆ ತಿನ್ಬೋದು. ಎಣ್ಣೆ ತಿಂಡಿ ಇಷ್ಟ ಇಲ್ಲದೆ ಇದ್ದರೆ ಸ್ನ್ಯಾಕ್ಸ್ ಥರನೂ ತಿನ್ಬೋದು. ರುಚಿ ರುಚಿಯಾದ ಎಣ್ಣೆ ರೊಟ್ಟಿ ಕಾಯಿ ಚಟ್ನಿಯೊಂದಿಗೆ ತಿನ್ನಲು ಸಿದ್ಧವಾಗಿದೆ.